ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತ್ಯೈ ನಮಃ. ಮಾತೃದೇವೋಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಾವು ಪ್ರತಿ ತಿಂಗಳು ಗೋಚಾರ ಫಲವನ್ನು ನಾವು ಹೇಳ್ತಾ ಇದ್ದೀವಿ. ಇವತ್ತು ಜೂನ್ ತಿಂಗಳಲ್ಲಿ ಗ್ರಹಗಳ ಫಲಾಫಲ ಯಾವ ಥರ ಇದೆ, ಜೂನ್ ತಿಂಗಳಲ್ಲಿ ಗ್ರಹಗಳ ಗೋಚಾರದಲ್ಲಿ ಎಲ್ಲೆಲ್ಲಿದ್ದಾವೆ ನೋಡೋಣ ಬನ್ನಿ. ಮೊದಲನೇದಾಗಿ ಸೂರ್ಯ ಭಗವಾನರು. ಸೂರ್ಯ ಭಗವಾನರು ಪೃಥ್ವಿ ತತ್ವದ ವೃಷಭ ರಾಶಿಯಿಂದ 15ನೇ ತಾರೀಕು ವಾಯು ತತ್ವದ ಮಿಥುನ್ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಕುಜ 7ನೇ ತಾರೀಕು ನೀಚತ್ವವನ್ನು ಕಳ್ಕೊಂಡು ಸಿಂಹ ರಾಶಿಗೆ, ಅಗ್ನಿತತ್ವದ ರಾಶಿಗೆ ಒಂದು ಅಗ್ನಿತತ್ವದ ಗ್ರಹ ಕುಜ ಪ್ರವೇಶ ಮಾಡ್ತಾ ಇದ್ದಾರೆ. ಬುಧ ಪೃಥ್ವಿ ತತ್ವದ ರಾಶಿಯಾಗಿರ್ತಕ್ಕಂಥ ವೃಷಭ ರಾಶಿಯಿಂದ ವಾಯುತತ್ವದ ಸ್ವಂತ ಮನೆಗೆ ಮಿಥುನ್ ರಾಶಿಗೆ ಬುಧ ಎಂಟ್ರಿ ಕೊಡ್ತಾ ಇದ್ದಾರೆ. ನೆಕ್ಸ್ಟು ಶುಕ್ರ ಭಗವಾನರು ಮೇಷರಾಶಿಯಲ್ಲಿ ಮೇ 15ನೇ ತಾರೀಕಿಂದ ಮೇಷರಾಶಿಯಲ್ಲಿ ಜರ್ನಿ ಮಾಡ್ತಾ ಇದ್ದಾರೆ. ಗುರು ಭಗವಾನರು ಆಲ್ರೆಡಿ ಮಿಥುನ್ ರಾಶಿಯಲ್ಲಿ ಸಂಚಾರ ನಡೀತಾ ಇದೆ. ಹಾಗೆ ಶನಿ ಭಗವಾನರು ಮೀನರಾಶಿಯಲ್ಲಿ, ಜಲರಾಶಿಯಲ್ಲಿ ಒಂದು ವಾಯುತತ್ವದ ಗ್ರಹ 2.5 ವರ್ಷಗಳ ಕಾಲ ತನ್ನ ಜರ್ನಿಯನ್ನು ನಡೆಸ್ತಾ ಇದೆ. ರಾಹು ಕುಂಭರಾಶಿಯಲ್ಲಿದ್ದರೆ ಕೇತು ಭಗವಾನರು ಸಿಂಹರಾಶಿಯಲ್ಲಿದ್ದಾರೆ. ಇದು ಗ್ರಹಗಳ ಒಂದು ಚಲನೆ. ಮುಂದಿನ ರಾಶಿ ಧನುಸು ರಾಶಿ, ಅಗ್ನಿತತ್ವದ ರಾಶಿ. ಆರ್ಗ್ಯುಮೆಂಟ್ಸ್ ಮಾಡ್ತಕ್ಕಂಥವ್ರು ನೀವು ಜಾಸ್ತಿ. ಗುರು ಭಗವಾನರು ನಿಮ್ಮ ರಾಶಿಯನ್ನು ನೋಡ್ತಾ ಇದ್ದಾರೆ. ಇದು ಸದಾಕಾಲ ನಿಮಗೆ ವಿದ್ಯಾರ್ಥಿಗಳಿಗೆ ಮತ್ತು ರಿಸರ್ಚ್ ಮಾಡ್ತಕ್ಕಂಥವ್ರಿಗೆ, PhD ಮಾಡ್ತಕ್ಕಂಥವ್ರಿಗೆ ಗುರು ಬುಧ 7ನೇ ಮನೆಯಲ್ಲಿ ನಿಮ್ಮನ್ನು ಕಾಪಾಡ್ತಾ ಇದ್ದಾರೆ. ಸೂರ್ಯ ಕೂಡ ಅನುಕೂಲ ಇದೆ ನಿಮಗೆ, ನೇಚರ್ ಕೂಡ ಸಪೋರ್ಟ್ ಮಾಡುತ್ತೆ. ಪಬ್ಲಿಕ್ ರೆಕಗ್ನೈಸೇಷನಲ್ಲಿ ಸಿಗ್ತಕ್ಕಂಥ ಟೈಮು, ಹೈಯರ್ ಸ್ಟಡೀಸ್ ಮಾಡ್ತಕ್ಕಂಥವ್ರು, ಎಕ್ಸ್ಪೆಷಲಿ ರಿಸರ್ಚ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ತುಂಬ ಅನುಕೂಲವಾಗಿರ್ತಕ್ಕಂಥ ಸಮಯ ಇದು. ಮತ್ತು ಭಾಗ್ಯಸ್ಥಾನದಲ್ಲಿ ಕುಜ ಇದ್ದಾರೆ, ಯೋಗಕಾರಕ ನಿಮಗೆ, ನಿಮ್ಮ ರಾಶಿಗೆ. ಕೇತು ಕೂಡ ಭಾಗ್ಯಸ್ಥಾನದಲ್ಲಿದ್ದಾರೆ. ಭಾಗ್ಯಸ್ಥಾನದಲ್ಲಿ ಕೇತು ಇದ್ದರೆ ಸ್ವಲ್ಪ ವಿಳಂಬ ಆಗ್ಬೋದು ಕೆಲಸ ಕಾರ್ಯಗಳು, ವರಿ ಮಾಡೋದು ಬೇಕಾಗಿಲ್ಲ. ಮತ್ತು ನಿಮಗೆ ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿ ಶುಕ್ರ ಭಗವಾನರಿದ್ದಾರೆ, ಅದೃಷ್ಟ ಗ್ರಹ, ಕಲೆಗೆ ಸಂಬಂಧಿಸಿರ್ತಕ್ಕಂಥ ಗ್ರಹ, ವಾಹನ ಮತ್ತು ಗೃಹವನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಗ್ರಹ ನಿಮಗೆ 5ನೇ ಮನೆಯಲ್ಲಿರೋದ್ರಿಂದ, ಸಂತಾನ ರಾಶಿ ಕೂಡ 5ನೇ ಮನೆ ಆಗಿರೋದ್ರಿಂದ ಮನೆ ಕಟ್ತಕ್ಕಂಥವ್ರಿಗೆ, ಕಾರ್ ತಗೊಳ್ತಕ್ಕಂಥವ್ರಿಗೆ, ಸಂತಾನಕ್ಕಾಗಿ ಪ್ರಯತ್ನ ಮಾಡ್ತಾ ಇರೋರಿಗೆ ಇದು ಸದಾವಕಾಶ. ಒಂದು ವರ್ಷ ಒಳ್ಳೆ ಟೈಮ್ ಇದೆ ನಿಮಗೆ. ಗುರು ಶುಕ್ರ ಇಬ್ಬರು ಅನುಕೂಲವಾಗಿದ್ದಾರೆ ನಿಮಗೆ, ಖಂಡಿತ ಪ್ರಯತ್ನ ಮಾಡಿ. 4ನೇ ಮನೆಯಲ್ಲಿರ್ತಕ್ಕಂಥ ಶನಿ ಭಗವಾನರು ಸ್ವಲ್ಪ ವಿಳಂಬ ಮಾಡ್ಬೋದು, ಸ್ವಲ್ಪ ಲೇಸಿನೆಸ್ ಕೊಡ್ತಕ್ಕಂಥದ್ದು, ಬೆಳಗ್ಗೆ ಬೇಗ ಎದ್ದೇಳದೆ ಇರೋದು, ರಾತ್ರಿ ಬೇಗ ಮಲಗದೇ ಇರೋದು, ಈ ಥರದ ಕೆಲವು ಇಂಡಿಸಿಪ್ಲೈನನ್ನು ನೀವು ಸರಿಪಡಿಸ್ಕೋಬೇಕು. ಯಾಕಂದರೆ ಶನಿ ಭಗವಾನರು ತಮೋಗುಣದ ಗ್ರಹ ನಿಮ್ಮ ರಾಶಿಯನ್ನು ನೋಡ್ತಾ ಇದ್ದಾರೆ ಅಂದರೆ ಕೆಲಸ ಕಾರ್ಯಗಳು ವಿಳಂಬ ಆಗಲಿಕ್ಕೆ ಚಾನ್ಸ್ ಇರುತ್ತೆ. ಅದಕ್ಕೆ ಅವಕಾಶ ಕೊಡಬೇಡಿ. ನಿರಂತರ ಪ್ರಯತ್ನ ಮಾಡ್ತಾ ಬನ್ನಿ. ಮೂರನೇ ಮನೆಯಲ್ಲಿರೋ ರಾಹು ಕೂಡ ನಿಮಗೆ ತುಂಬ ಅನುಕೂಲವಾಗಿದ್ದಾರೆ. ಟೆಕ್ನಾಲಜಿಗೆ ಸಂಬಂಧಿಸಿರ್ತಕ್ಕಂಥ ಗ್ರಹ, ರಿಸರ್ಚ್ಗೆ ಸಂಬಂಧಿಸಿರ್ತಕ್ಕಂಥ ಗ್ರಹ, ಹಠವಾದಿ ಗ್ರಹ ನಿಮಗೆ ರಾಹು ಮೂರನೇ ಮನೆಯಲ್ಲಿರೋದು ಕೂಡ ತುಂಬ ಒಳ್ಳೆಯದು. ಆದರೆ ಸೋದರ ಸಂಬಂಧವನ್ನು ಚೆನ್ನಾಗಿ ಇಟ್ಕೊಳ್ಳಿ, ಅಕ್ಕ ತಂಗಿಯರ ಜೊತೆ ಪ್ರೀತಿ ಬಾಂಧವ್ಯವನ್ನು ಚೆನ್ನಾಗಿ ಬೆಳೆಸ್ಕೊಂಡ್ರೆ ಒಳ್ಳೆಯದು. ಮತ್ತು ಓವರಾಲ್ ಆಗಿ ಚೆನ್ನಾಗಿದೆ. ಕುಜ ಸಪೋರ್ಟಿವ್ ಆಗಿದ್ದಾರೆ, ಗುರು ಬುಧ ಚೆನ್ನಾಗಿದ್ದಾರೆ, ಒಳ್ಳೆ ಕಾಲೇಜು ಸ್ಕೂಲಲ್ಲಿ ಸೀಟ್ ಸಿಕ್ಕತಕ್ಕಂಥದ್ದು. ಮತ್ತು ವ್ಯವಸಾಯದಾರರು ಕೂಡ ಮಳೆ ಬೆಳೆ ಚೆನ್ನಾಗಾಗಿ ಲಾಭ ಆಗ್ತಕ್ಕಂಥದ್ದು. ಮೂರನೇ ಮನೆಯಲ್ಲಿ ರಾಹು ಇರೋದರಿಂದ ಮೀಡಿಯಾ ಫೀಲ್ಡಲ್ಲಿರ್ತಕ್ಕಂಥವ್ರು ಅಥವಾ ಸಿನಿಮಾ, ನಾಟಕ, ಸೀರಿಯಲ್ಸಲ್ಲಿ ಆ್ಯಕ್ಟಿಂಗ್ ಮಾಡ್ತಕ್ಕಂಥವ್ರು, ಛಾಯಾಗ್ರಾಹಕರಿಗೆ ಕೂಡ ಸದಾಕಾಲ ಈಗ ಒಳ್ಳೆ ಕಾಲ ನಡೀತಾ ಇದೆ. ರಾಹು ಮೂರರಲ್ಲಿರೋದ್ರಿಂದ ಎಲ್ಲ ಒಳ್ಳೆಯದಾಗತ್ತೆ, ಒಳ್ಳೆಯದಾಗಲಿ. ಮುಖ್ಯವಾಗಿ 6 ಮತ್ತು 17ನೇ ತಾರೀಕು ಏಕಾದಶಿ ಇರೋದರಿಂದ ನಾರಾಯಣ ದೇವರ ಆರಾಧನೆ ಮಾಡಿ. 11, 25 ಅಮಾವಾಸ್ಯೆ ಹುಣ್ಣಿಮೆ ಇದೆ. ಅವತ್ತು ಇಂಪಾರ್ಟೆಂಟ್ ಕೆಲಸ ಕಾರ್ಯಗಳನ್ನೆಲ್ಲ ಕೂಡ ನೀವು ಪೆಂಡಿಂಗ್ ಇಟ್ಕೋಬೇಕು. ಯಾವುದು ಇಂಪಾರ್ಟೆಂಟ್ ಕೆಲಸ ಕಾರ್ಯ ನೀವು ಮಾಡೋಕ್ಕೆ ಹೋಗಬಾರ್ದು. 27ನೇ ತಾರೀಕು ರಥಯಾತ್ರೆ ಇದೆ, ಜಗನ್ನಾಥ ರಥಯಾತ್ರೆ ಇದೆ. ಆವತ್ತು ಶ್ರೀಕೃಷ್ಣ ಅಷ್ಟೋತ್ತರವನ್ನು 11 ಬಾರಿ ಓದಿ. 15ನೇ ತಾರೀಕು ಗಣೇಶ ಸಂಕಷ್ಟಹರ ಚತುರ್ಥಿ ಇದೆ, ಅವತ್ತು ಗಣೇಶನ ಆರಾಧನೆ ಮಾಡಿ. ಮತ್ತು 24ನೇ ತಾರೀಕು ಮಾಸ ಶಿವರಾತ್ರಿ, ಎವರಿ ತಿಂಗಳು ಬರೋ ಅಂಥ ಒಂದು ಮಾಸ ಶಿವರಾತ್ರಿ. ಆವತ್ತು ಶಿವನನ್ನು ಶಿವಾಲಯಕ್ಕೆ ಭೇಟಿ ನೀಡಿ ಶಿವನನ್ನು ದರ್ಶನ ಮಾಡಿಕೊಂಡು 108 ಬಾರಿ ಮಹಾಮಂತ್ರವನ್ನು ಓದ್ಕೊಳ್ಳಿ, ಪಂಚಾಕ್ಷರಿ ಮಂತ್ರವನ್ನು ಓದ್ಕೊಳ್ಳಿ, ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ಓದ್ಕೊಳ್ಳಿ. ಈ ತಿಂಗಳು ಒಂದು ಸಣ್ಣ ಟಿಪ್ಸನ್ನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಕೇಳ್ತಾ ಇರ್ತಾರೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ, ನಾವು ಏನು ಕೆಲಸ ಮಾಡಿದ್ರೂ ಆಗ್ತಾ ಇಲ್ಲ, ಎಲ್ಲ ಅಡಚಣೆಗಳಿದೆ, ಯಾವ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಆಗ್ತಾ ಇಲ್ಲ ಅಂತಕ್ಕಂಥವ್ರು ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಒಂದು ಸಣ್ಣ ಉಪಾಯ ಹೇಳ್ತೀನಿ. ನೀವು ಎಲ್ಲಾದರೂ ಹೋಗ್ತಾ ಇರಬೇಕಂದ್ರೆ ದಾರಿಯಲ್ಲಿ ಅಥವಾ ಎಲ್ಲಾದರೂ ಅಚಾನಕ್ಕಾಗಿ ನಿಮ್ಗೆ ಏನಾದರೂ ಒಂದು ಕೀ, ಒಂದು ಬೀಗದ ಕೈ ನಿಮಗೇನಾದರೂ ಸಿಕ್ಕಿದರೆ ಅದನ್ನು ಎತ್ಕೊಳ್ಳಿ. ತೊಗೊಂಡು ಬಂದು ಅದನ್ನು ಗಂಗಾ ಜಲ ಅಥವಾ ಯಾವುದಾದ್ರೂ ಒಂದು ಪವಿತ್ರವಾದಂಥ ಜಲ ಅಥವಾ ಗೋಮೂತ್ರದಲ್ಲಿ ಅದನ್ನು ತೊಳೆದುಬಿಟ್ಟು ಶುದ್ಧವನ್ನು ಮಾಡಿ ಅದಕ್ಕೆ ಅರಿಶಿನವನ್ನು ಇಟ್ಬಿಟ್ಟು ಅದರ ಜೊತೆಗೆ ಒಂದು 5 ಗುಲಗಂಜಿಯನ್ನಿಟ್ಟು ಒಂದು ಕೆಂಪು ವಸ್ತ್ರದಲ್ಲಿ ಸುತ್ತಬಿಟ್ಟು ನಿಮ್ಮ ಬೀರುವಾದಲ್ಲಿ ಅಥವಾ ನೀವು ಹಣಕಾಸು ಇಟ್ಕೊಳ್ತಕ್ಕಂಥ ಜಾಗದಲ್ಲಿ ಇಟ್ಕೊಂಡಿದ್ರೆ ನಿಮ್ಗೆ ಆರ್ಥಿಕ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ, ನಮ್ಮ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇದ್ದು ನಮ್ಮನ್ನು ಆದರಿಸ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮದಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you very much. Thank you.